जा जाकडे जा आकडे सर थोडं साईड थोडं आकडे ಮಹಾತ್ಮ ಗಾಂಧೀಜಿಯವರು ಶಾಶ್ವತವಾಗಿ ಅವ್ರ ಹೆಸರು ಉಡ್ಬೇಕು ಉಳೀಬೇಕಾದ ಯಾಕಂದರೆ ಬಹಳ ಜನ ಯುವಕರು ಮರಿತಾ ಇದ್ದಾರೆ ಅದಕ್ಕೋಸ್ಕರ ನಿನ್ನ ಪ್ರಶ್ನೆಗೆ ಉತ್ತರನೂ ಹೇಳ್ಬಿಡ್ತೀನಿ ಅದಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರು ಏನಂತ ಹೇಳಿದರು ಅಂತಂದರೆ ಗ್ರಾಮಗಳ ಸ್ವಾವಲಂಬನೆ ಆಗದೇ ದೇಶದ ಪ್ರಗತಿ ಆಗಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು ಗ್ರಾಮಗಳು ಸ್ವಾವಲಂಬನೆ ಆಗ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಸ್ವಾವಲಂಬನೆಯನ್ನು ಕಾಣಬೇಕು ಅವು ಕಂಡಾಗ ಮಾತ್ರ ದೇಶದ ಪ್ರಗತಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ಯಾಕೆಂದರೆ ಭಾರತ ಹಳ್ಳಿಗಳ ದೇಶ ಮಹಾತ್ಮ ಗಾಂಧೀಜಿಯವರು ಹೇಳದಂಥ ಕಾಲದಲ್ಲಿ ಸುಮಾರು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಹಳ್ಳಿಗಾಡಿನಲ್ಲಿ ವಾಸ ಮಾಡ್ತಾ ಅದರಿಂದ ಆ ಮಾತನ್ನು ಹೇಳಿದ್ರು ಹಳ್ಳಿಗಳು ಉದ್ಧಾರ ಆಗದೇ ದೇಶ ಉದ್ಧಾರ ಆಗಿದೆ ಅದನ್ನು ನೆನೆಸ್ಕೊಂಡು ನಾವು ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಏನಪ್ಪ ಅಂತಂದರೆ ಸುಮಾರು ಕರ್ನಾಟಕದಲ್ಲಿ ಆರು ಸಾವಿರ ಪಂಚಾಯತಿಗಳು ಸುಮಾರು ಆರು ಸಾವಿರ ಆರು ಸಾವಿರ ಪಂಚಾಯಿತಿ ಕಟ್ಟಡಗಳಿದ್ದಾವಲ್ಲ ಅವ್ರ ಹೆಸರು ಇಡ್ತಕ್ಕಂಥ ಅದನ್ನು ನಾವು ತೀರ್ಮಾನ ಮಾಡಿ ಗ್ರಾಮ ಸ್ವರಾಜ್ಯ ಕಲ್ಪನೆ ಗ್ರಾಮ ಸುರಾಜ್ ಗ್ರಾಮ್ ಸುರಾಜ್ ಅದರ ಕಲ್ಪನೆಯನ್ನು ಕೊಟ್ಟವರು ಮಹಾತ್ಮ ಗಾಂಧಿ ರಾಮ್ಗಳು ಸ್ವತಂತ್ರ ಆಗಬೇಕು ಅವರು ಹಿಂಗೆ ಬಯಸಿದ್ರು ಅಂತಂದರೆ ಹಳ್ಳಿಗಳು ಸ್ವಾವಲಂಬನೆಯಾಗಿ ಹಳ್ಳಿಯಿಂದ ದಿಲ್ಲಿಗೆ ಹೋಗ್ಬೇಕು ದಿಲ್ಲಿಯಿಂದ ಹಳ್ಳಿಗೆ ಬರಬಾರ್ದು ಸೊ ಅಂಥವರು ನಮ್ಮನ್ನು ಅಗಲಿದ್ದಾರೆ ಅದು ಹುತಾತ್ಮರಾಗಿದ್ದಾರೆ ಗುಂಡೇಟ್ನಿಂದ ಸತ್ತಿದ್ದಾರೆ ಅದು ಎಲ್ರಿಗೂ ನಮ್ಮ ಭಾರತೀಯರೆಲ್ಲರಿಗೂ ಕೂಡ ನೋವನ್ನುಂಟು ಮಾಡ್ತಕ್ಕಂಥ ಸಂಗತಿ ಅಂತಕ್ಕಂಥ ಮಾತುಗಳನ್ನು ಮಹಾತ್ಮ ಗಾಂಧೀಜಿಯವರು ಇನ್ನೊಂದಷ್ಟು ದಿನ ಬರ್ತಕ್ಕ ಯಾಕಂತಂದರೆ ಅವ್ರಿಗೆ ಒಬ್ಬ ಅವರ ಅಭಿಮಾನಿ ಒಂದು ಪತ್ರ ಬರೀತಾರೆ ಏನಂತ ಬರೀತಾರೆ ಅಂತಂದರೆ ನೀವು ನೂರು ವರ್ಷ ಬಾಳಬೇಕು ಅಂತ ಬರೀತಾರೆ ಅದಕ್ಕೆ ಉತ್ತರ ಏನು ಕೊಡ್ತಾರೆ ಗೊತ್ತ ಗಾಂಧೀಜಿಯವರು ನಾನು ಕಡಿಮೆ ನೀನು ನನಗೆ ವಯಸ್ಸನ್ನ ನೂರ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ಅಂತ ಹೇಳಿ ನೀನು ನೂರು ವರ್ಷ ಅಂತ ಹೇಳ್ಬಿಟ್ಟಿದೀಯಪ್ಪ ಅಭಿಮಾನದಿಂದ ನಾನು ನೂರ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅಂತಿದ್ದೀನಿ ಅಂತ ಉತ್ತರ ಕೊಡ್ತಾರೆ ಸೊ ಅದರಿಂದ ಅವ್ರಿಗೆ ಇನ್ನೂ ಜಾಸ್ತಿ ದಿನ ಬದುಕಬೇಕು ಅಂತಕ್ಕಂಥ ಆಸೆ ಇತ್ತು ಅದು ಆಗಲಿಲ್ಲ ಅಂತಕ್ಕಂಥ ನೋವಿನ ಸಂಗತಿ

ಸರ್ ಪ್ಯಾಲಿಸ್ಟೈನ್ ನಿಜ ಬಟ್ ಬಿಟ್ಟೋದವ್ರು